ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸುರಕ್ಷಾ ಅಡುಗೆ ಮನೆಗೆ ಸ್ವಾಗತ. ನಾನು ವೀಣಾ. ಫ್ರೆಂಡ್ಸ್, ನಾನು ಇವತ್ತು ಶೇಂಗಾ ಬೀಜನ ಉಪಯೋಗಿಸ್ಕೊಂಡ್ಬಿಟ್ಟು ಶೇಂಗಾ ಪುಡಿನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮತ್ತು ಅದ್ರ ಜೊತೆಗೇ ಸಾಂಬಾರನ್ನ ಅದೇ ಪುಡಿನ ಉಪಯೋಗಿಸ್ಕೊಂಡ್ಬಿಟ್ಟು ಸಾಂಬಾರು ಯಾವ ರೀತಿ ಮಾಡೋದು ಅಂತ ಕೂಡ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಶೇಂಗಾ ಬೀಜನ ನಾನು ಹುರ್ಕೊಳ್ತಾ ಇದ್ದೀನಿ. ಒಂದು ಕಪ್ಪ ಒಂದು ಕಪ್ಪಾಗಷ್ಟು ತೊಗೊಂಡಿದ್ದೀನಿ. ಇವಾಗ ಹುರ್ಕೊಂಬಿಡೋಣ ಶೇಂಗಾ ಬೀಜನ. ನೋಡಿ, ಶೇಂಗಾ ಮಿಕ್ಸಿಗೆ ಹಾಕ್ಕೊಳ್ಳೋಣ. ತಣ್ಣಗಾದ ನಂತರ ಹಾಕ್ಕೊಳ್ಳಿ ನೀವು, ಮಿಕ್ಸಿ ಕೆಟ್ಟೋಗೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ಕಡಲೆಬೇಳೆ ಮತ್ತು ಎರಡರಿಂದ ಮೂರು ಗಡ್ಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸಿಪ್ಪೆ ಸಮೇತ ತೆಗ್ದಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಮತ್ತು ಖಾರದ ಪುಡಿ ಹಾಕ್ಕೊಳ್ಳೋಣ. ನೀವು ಕರಿಬೇವು ಕೂಡ ಹಾಕ್ಕೊಳ್ಬೋದು ಫ್ರೆಂಡ್ಸ್, ಜಾಸ್ತಿ ಹಾಕಿದರೆ ಕಹಿ ಆಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪನೇ ಹಾಕ್ಕೊಳ್ಳಿ ನೀವು. ನೋಡಿ, ನಾನು ಇದಕ್ಕೇನು ಕರಿಬೇವು ಉಪಯೋಗಿಸ್ತಾ ಇಲ್ಲ. ಬೆಳ್ಳುಳ್ಳಿ ಮತ್ತು ಖಾರದ ಪುಡಿ, ಉಪ್ಪು, ಶೇಂಗಾ ಬೀಜ, ಕಡಲೆಬೇಳೆ ಇಷ್ಟು ಮಾತ್ರ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಪುಡಿ ರೆಡಿ ಮಾಡಿ ಇಟ್ಕೊಂಡ್ರೆ ನೀವು ಒಂದು ತಿಂಗಳು ಮಟ್ಟ ಸ್ಟೋರ್ ಮಾಡಿ ಇಟ್ಕೋಬೋದು, ಏನು ಪುಡಿ ಏನು ಕೆಡೋದೇ ಇಲ್ಲ. ನೋಡಿ, ಇವಾಗ ಪುಡಿ ರೆಡಿ ಆಯ್ತಲ್ವ, ಇದನ್ನು ಒಂದು ಸೈಡ್ಗೆ ತೆಗೆದಿಟ್ಕೊಂಬಿಡೋಣ. ನೋಡಿ, ಇದನ್ನು ತೆಗೆದಿಟ್ಕೊಂಬಿಡೋಣ. ಇದು ಸ್ವಲ್ಪ ತೆಗೆದಿಡಿ ತೆಗೆದಿಟ್ಟಿದ್ದೀನಲ್ಲ, ಇದನ್ನು ಇವಾಗ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಬಿಸಿ ಅನ್ನದ ಜೊತೆಗೆ ಈ ಪುಡಿ ಮತ್ತು ಸ್ವಲ್ಪ ತುಪ್ಪ ಪುಡಿನ ಉಂಡ್ರೆ ಆಹಾ ಸ್ವರ್ಗ ಕಣ್ರಿ, ಅಷ್ಟು ಅದ್ಭುತವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ನೀವು ಕೂಡ. ಕಮೆಂಟ್ ಮಾಡ್ತೀರಾ ನೀವು, ವೀಣವರೇ ಸಖತ್ತಾಗಿತ್ರಿ ಅಂತ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈರುಳ್ಳಿ ಮತ್ತು ಟೊಮೊಟೊ, ಮೆಣಸಿನ್ಕಾಯಿನ ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆನ ಇಟ್ಕೊಳ್ಳಿ, ಗ್ಯಾಸ್ ಆನ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನಾವು ಎರಡು ಸ್ಪೂನ್ ಆಗಷ್ಟು ನಾನು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ನೋಡಿ, ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಳ್ಳೋಣ. ನೋಡಿ, ಚಟಪಟ ಅಂತ ಕರಿಬೇವು ಯಾವ ಥರ ಸಿಡಿತಾ ಇದೆ ಅಂತ. ಇವಾಗ ನಾವು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಒಂದು ನೆನಪಲ್ಲಿ ಇಟ್ಕೊಳ್ಳಿ, ನಾವು ಮಿಕ್ಸಿಗೆ ಹಾಕುವಾಗ ಉಪ್ಪಿನ ಉಪ್ಪು ಹಾಕಿರ್ತೀವಿ, ಮತ್ತು ಇದಕ್ಕೆ ಹಾಕಬೇಡಿ, ಯಾಕಂದರೆ ಉಪ್ಪು ಸ ಜಾಸ್ತಿ ಆಗ್ಬಿಡುತ್ತೆ. ಇವಾಗ ನಾನು ಟೊಮೊಟೊ ಮತ್ತು ಈರುಳ್ಳಿನ ಹಾಕ್ಕೊಳ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಣ್ಣೆಲೆಲ್ಲ ಫ್ರೈ ಆಗೋವರೆಗೂ. ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು ಫ್ರೆಂಡ್ಸ್, ಆ ಪುಡಿ ಅಂತೂ ಕೆಡೋದೇ ಇಲ್ಲ. ನಾವು ದಣಿದು ಬಂದಾಗ ಸಡನ್ನಾಗಿ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಈ ಥರ ಪುಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಬಂದ ತಕ್ಷಣವೇ ಅನ್ನ ಮಾಡಿ ಆ ಪುಡಿನ ಮತ್ತು ಸ್ವಲ್ಪ ತುಪ್ಪ ಊಟ ಮಾಡಿಬಿಟ್ರೆ ಆಯಿತು. ನೋಡಿ, ಚೆನ್ನಾಗಿ ಅದು ಈರುಳ್ಳಿ ಎಲ್ಲ ಫ್ರೈ ಆಗಲಿ. ಇವಾಗ ನೋಡಿ, ಸಾಂಬಾರು ಕೂಡ ನಾವು ಈಸಿಯಾಗಿ ನಾವು ಮಾಡ್ಕೊಳ್ಬೋದು. ಅನ್ನಕ್ಕಂತೂ, ಬಿಸಿ ಅನ್ನಕ್ಕಂತೂ ಸೂಪರಾಗಿರುತ್ತೆ ಸಾಂಬಾರು. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ, ಯಾಕಂದರೆ ಅದು ರುಚಿ ರುಚಿಯಾಗಿರುತ್ತಲ್ವ, ಅದಕ್ಕೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ಹೇಳಿ ಮಾಡಿಕೊಡಿ. ನೋಡಿ, ಇವಾಗ ಸ್ವಲ್ಪ ಚಿಟಿಕೆಯಷ್ಟು ನಾನು ಅರಿಶಿನ ಪುಡಿ ಹಾಕ್ಕೊಳ್ತಿದ್ದೀನಿ. ನಾನು ಹಾಕುವಂಥ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋನ. Please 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 subscribe ಮಾಡ್ಕೊಂಡು ನೋಡಿ. ನೋಡಿ, ಇವಾಗ ಎಣ್ಣೆಲೆಲ್ಲ ಫ್ರೈ ಆಗಿದೆ. ಇವಾಗ ನಾನು ತೋರಿಸಿದ್ನಲ್ಲ, ಒಂದು ಸ್ವಲ್ಪ ಎತ್ತಿಟ್ಟಿದ್ನಲ್ವ ಪುಡಿ, ಆ ಪುಡಿನ ಹಾಕ್ಕೊಳ್ಳೋಣ ಈಗ. ನೋಡಿ, ಇಷ್ಟು ಸಾಕು ನಮಗೆ. ಇವಾಗ ಫ್ರೈ ಆಗಿದೆ ಎಣ್ಣೆಲೆಲ್ಲ. ಈಗ ತೆಗೆದಿರುವಂತಹ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಶೇಂಗಾ ಪುಡಿನ ಹಾಕಿಬಿಟ್ಟು ಮತ್ತೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಆಯ್ತಲ್ವ. ಇವಾಗ ನಾವು ಹುಣಸೆಹಣ್ಣಿನ ನೀರನ್ನು ಕಿವುಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಹುಣಸೆಹಣ್ಣಿನ ನೀರನ್ನು ಸ್ವಲ್ಪ ಹಾಕ್ಕೊಳ್ಳೋಣ. ನೋಡಿ, ಹುಣಸೆಹಣ್ಣಿನ ನೀರು ಹಾಕ್ಬಿಟ್ರಂತೂ ಇನ್ನೂ ಅದ್ಭುತವಾಗಿರುತ್ತೆ ಫ್ರೆಂಡ್ಸ್. ಹುಳಿ ಹುಳಿಯಾಗಿ ಸಖತ್ತಾಗಿರುತ್ತೆ. ನೆನೆಸ್ಕೊಂಡ್ರೇ ನನಗೆ ಬಾಯಲ್ಲಿ ನೀರೆಲ್ಲ ಬರುತ್ತೆ, ಅಷ್ಟು ಸಖತ್ತಾಗಿರುತ್ತೆ ಸಾಂಬಾರು. ನೋಡಿ, ಎಷ್ಟು ಸ್ವಲ್ಪ ಒಂದೆರಡು ಸರಿ ಉಗಿ ಬರಲಿ ಅದು. ಇನ್ನೊಂದು ಸ್ವಲ್ಪ ನೀವು ನೀರು ಬೇಕಂದರೂ ಹಾಕ್ಕೊಳ್ಬೋದು. ನನಗಿಷ್ಟೇ ಸಾಕಾಗುತ್ತೆ ಅಂತ ಬಿಟ್ಟಿದ್ದೀನಿ. ನೋಡಿ, ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿನೇ ಮಾಡ್ಕೊಳ್ಬೋದು ಸೇಂಗಾ ಸಾಂಬಾರು ಅಂತ. ನೋಡಿ, ನಾನು ಬಿಸಿ ಅನ್ನದ ಜೊತೆಗೆ ಹಾಕಿ ನಾನೇ ಊಟ ಮಾಡಿ ತೋರಿಸ್ತಾ ಇದ್ದೇನೆ. ಒಂದು ಸೈಡು ಪುಡಿ ಹಾಕಿದ್ದೀನಿ ನಾನು. ನೋಡಿ, ಸ್ವಲ್ಪ ತುಪ್ಪ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತುಪ್ಪ ಮತ್ತು ಬಿಸಿ ಅನ್ನದ ಜೊತೆಗೆ ಪುಡಿನ ಊಟ ಮಾಡ್ತಾಯಿದ್ದೀನಿ. ಇದು ಇದಕ್ಕೆ ಈ ಕಡೆ ಸೈಡು ಸಾಂಬಾರು, ಶೇಂಗಾ ಸಾಂಬಾರನ್ನ ಹಾಕಿದ್ದೀನಿ. ನೋಡಿದ್ರಲ್ಲ friends. Thank you, bye bye.